ಗೌರಿಬಿದನೂರಿನ ಇಡಗೂರು ರಸ್ತೆಯಲ್ಲಿರುವ ಆದರ್ಶ ಶಾಲೆಗೆ ರಸ್ತೆ ಇಲ್ಲದೆ ಶಾಲಾ ಮಕ್ಕಳು ಪರದಾಡುವಂತಾಗಿತ್ತು. ಇದನ್ನು ಕಂಡ ನೂತನ ತಹಶೀಲ್ದಾರ್ ಅವರು ಕೂಡಲೇ ಆದರ್ಶ ಶಾಲೆಗೆ ಭೇಟಿ ನೀಡಿ ತಾತ್ಕಾಲಿಕವಾಗಿ ರಸ್ತೆ ಮಾಡಲು ನಗರಸಭೆ ಆಯುಕ್ತರಿಗೆ ಸಲಹೆ ನೀಡಿದ್ದು, ಸಲಹೆಯಂತೆ ನಗರಸಭೆಯವರು ಜೆಸಿಬಿಯನ್ನು ಇಟ್ಟು ತಾತ್ಕಾಲಿಕ ರಸ್ತೆಯನ್ನು ಪೂರ್ಣಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಭಾರ ಶಿಕ್ಷಣಾಧಿಕಾರಿಗಳಾದ ಗಂಗಾರೆಡ್ಡಿಯವರು ಮಾತನಾಡಿ, ತಹಶೀಲ್ದಾರ್ ಅವರ ಅಪ್ಪಣೆ ಮೇರೆಗೆ ರಸ್ತೆಯನ್ನು ಪೂರ್ಣಗೊಳಿಸಿದ್ದಾರೆ. ಇದು ಕೇವಲ ತಾತ್ಕಾಲಿಕವಷ್ಟೇ. ತದನಂತರ ಸರ್ವೆ ಮಾಡಿ ಸಿಸಿ ರಸ್ತೆ ಮಾಡಿಸಿಕೊಡಲು ಶಾಸಕರು ಕೂಡ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು.
ಹಾಂ ಸರಿ ಸರ್. ಸರ್ ನಮಸ್ತೆ. ಸರ್, ಈಗ ರಸ್ತೆ ಮಾಡ್ತಾಯಿದ್ದೀರಲ್ಲ, ತಾತ್ಕಾಲಿಕನಾ ಇಲ್ಲ ಸಂಪೂರ್ಣ ಅದೇ ರಸ್ತೆ ಇರುತ್ತಾ ಅಂತ?
ಸರ್, ಈಗ ನಕಾಶೆಯಲ್ಲಿ ಇರ್ತಕ್ಕಂಥ ಅದನ್ನು ಪರ್ಮನೆಂಟಾಗಿ ಮಾಡಿಕೊಡ್ತೀವಿ ಅಂತಕ್ಕಂಥ ಒಂದು ಅಶೂರೆನ್ಸ್ನ ತಹಸೀಲ್ದಾರ್ ಸಾಹೇಬರು ಮಾಹಿತಿ ಕೊಟ್ಟಿದ್ದಾರೆ. ಈಗ ಪ್ರೆಸೆಂಟ್ಗೆ ಮಕ್ಕಳಿಗೆ ಓಡಾಡೋಕ್ಕೆ ತೊಂದರೆ ಆಗಬಾರ್ದು ಅಂತ ಉದ್ದೇಶದಿಂದ ಈಗ ನಗರಸಭೆ ಅವರ ಜೊತೆಗೂಡಿ ತಾತ್ಕಾಲಿಕವಾಗಿ ಈಗ ರಸ್ತೆ ಮಾಡಿಕೊಡ್ತಿದ್ದಾರೆ. ಈಗ ಏನು ಮಾಡ್ತಿದ್ದಾರೆ ಅದು ತಾತ್ಕಾಲಿಕ ಅಂತ ಹೇಳಿದ್ದಾರೆ. ಈಗ ನಮ್ಮ ನಕ್ಷೆಯಲ್ಲಿ ಏನಿದೆ, ನಕ್ಷೆಯಲ್ಲಿ ಇರ್ತಕ್ಕಂಥದ್ದನ್ನ ಸರ್ವೆ ಮಾಡಿಬಿಟ್ಟು ಒಂದು CC road ಮಾಡಿಕೊಡ್ತೀವಿ ಅನ್ನೋ ಒಂದು ಅಶೂರೆನ್ಸ್ ಮಾಡಿದ್ದಾರೆ ಸರ್. ಅದು ಆದಷ್ಟು ಬೇಗನೆ ಆಗುತ್ತೆ.
ಸರ್, ಎಷ್ಟು ದಿನ ಒಳಗಡೆ ಆಗ್ಬೋದು ಅಂತ ನನ್ನ?
ಇದು ತಹಸೀಲ್ದಾರ್ ಸಾಹೇಬರು ಒಂದು 15 ದಿನದ ಒಳಗಾಗಿ ಸರ್ವೆ ಕಾರ್ಯ ಎಲ್ಲ ಮುಗಿಸ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಆದಷ್ಟು ನಾವು ಸ್ವಲ್ಪ ಮಾಡ್ತೀವಿ ಸರ್. ಯಾಕೆಂದ್ರೆ HMಗೆ ಹೇಳಿರ್ತೀವಿ, ಇಲ್ಲಿ ಈ ಸಮಸ್ಯೆ ಪ್ರಾರಂಭಿಕ ಹಂತದಲ್ಲೇನೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಯ್ತಲ್ಲ, ಆ ಟೈಮಲ್ಲೇನೆ ಅವತ್ತು ನಾವು ರೋಡ್ ರಸ್ತೆ ಮಾಡಿಬಿಟ್ಟು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಹೋಗಿದ್ರೆ ಚೆನ್ನಾಗಿರೋದು. ನಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಖಾಸಗಿಯವರ ಇದರಲ್ಲಿ ಬಳಸ್ಕೊಂಡಿದ್ದಕ್ಕೆ ಇವತ್ತು ಸಮಸ್ಯೆ ಆಗಿದೆ.
ಅವ್ರು ಖಾಸಗಿಯವರು ಒಂದು ವರ್ಷ ಮೇಲೇನೆ ಆಯ್ತು ಅನ್ಸುತ್ತೆ ಅವರು ಮೇಲ್ಛಾವಣಿ ಹಾಕೋದ್ರಲ್ಲಿ.
ಶಿಕ್ಷಕರಿಗೂ ಅದೆಲ್ಲ ಮಾಹಿತಿನೂ ಇದೆ. ಅವರೂ ಅದೇ ನಗರಸಭೆ ಅವ್ರಿಗೆ ಮತ್ತು ತಹಸೀಲ್ದಾರ್ ಸಾಹೇಬ್ರಿಗೂ ಲೆಟ್ರ್ಗಳು ಎಲ್ಲನೂ ಕಳಿಸಿದ್ದಾರೆ. ಅವ್ರ ಜೊತೆಗೂ ಮಾತನಾಡಿದ್ದಾರೆ. ಈಗ ಅವ್ರು ಏಕಾಏಕಿ ಅದನ್ನು ತಡೆಗೋಡೆ ಕಟ್ಟಿದ್ರಿಂದ ಈಗ ತಾತ್ಕಾಲಿಕವಾಗಿ ಮಕ್ಕಳು ಬಂದು ಹೋಗೋದಕ್ಕೆ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ತಹಸೀಲ್ದಾರ್ ಸಾಹೇಬರು ಮತ್ತು ನಗರಸಭೆ ಆಯುಕ್ತರು ಅವರು ಒಂದು ತೀರ್ಮಾನಕ್ಕೆ ಬಂದು ಈಗ ತಾತ್ಕಾಲಿಕವಾಗಿ ಒಂದು ರಸ್ತೆ ನಿರ್ಮಾಣ ಮಾಡಿಕೊಡ್ತಿದ್ದಾರೆ ಸರ್.
ಮಕ್ಕಳಿಗೆ ತೊಂದರೆ ಆಗೈತೆ.
ಪರ್ಮನೆಂಟ್ ಸೊಲ್ಯೂಷನ್ನು ಆದಷ್ಟು ಬೇಗನೆ ಮಾಡಿಕೊಡ್ತೀವಿ ಅನ್ನೋ ಒಂದು ಮಾತನ್ನು ಸಹ ಹೇಳಿ.
Okay sir, thank you.